ನಾನಿವತ್ತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು ಏನಂದ್ರ, ಈಗಾಗಲೇನ ಗದಗ ಜಿಲ್ಲೆ ನರಗುಂದ ಭಾಗದೊಳಗ ಅತಿಯಾದ ಮಳೆ ಆದಂತ ಪರಿಣಾಮದಿಂದ ಇಲ್ಲಿ ಬೆಳೆದಂತ ರೈತರ ಗೋವಿನ ಜೋಳದ ಬೆಳೆ ಈಗಾಗಲೇನ ನೆಲ ಕಚ್ಚುವಂತ ಸ್ಥಿತಿಗೆ ಬಂದು ತಲುಪಿದೆ. ಹಳದಿ ವರ್ಣ ಬರ್ತಾ ಇದಾವು. ಇಂಥ ಒಂದು ಪರಿಸ್ಥಿತಿ ಒಳಗ ಸರ್ಕಾರ ಇವತ್ತ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯೂರಿಯಾ ಗೊಬ್ಬರದ ಅಭಾವವನ್ನ ಕಣ್ ತೆಗೆದು ನೋಡ್ತಾ ಇಲ್ಲ. ಈಗಾಗಲೇನ ಜನ ಮಳೆಯನ್ನು ಲೆಕ್ಕಿಸ್ತಾನ ಇಲ್ಲಿ ಕ್ಯೂನಲ್ಲಿ ನಿಂತು ಕೇವಲ ಒಬ್ಬರಿಗೆ ಎರಡು ಚೀಲ ಯೂರಿಯಾ ಗೊಬ್ಬರ, ಅದ್ರ ಜೋಡಿ ಒಂದು ನ್ಯಾನೋ ಯೂರಿಯಾ ಕೊಡ್ತಾ ಇದಾರ. ಇದು ಏನಾಗತ್ತಂತಂದ್ರ ಒಬ್ಬರಿಗೆ ಎರಡು ಚೀಲ ಕೊಟ್ರೆ ಒಬ್ಬ ರೈತರಿಗೆ ಮೂವತ್ತರಿಂದ ನಲವತ್ತು ಚೀಲ ಗೊಬ್ಬರ ಬೇಕು. ಇಂಥ ಪರಿಸ್ಥಿತಿ ಒಳಗೆ ಇವತ್ತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನ ಕಣ್ ತೆಗೆದು ನೋಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಈ ಗೊಬ್ಬರ ಬ್ಯಾನ್ ಮಾಡ್ತಾ ಇದಾರೆ ಸರ್ಕಾರ, ಅದಕ್ಕ ನೀವೇನೈತಿ ಗೊಬ್ಬರ ಕಡಿಮೆ ಹಾಕ್ಬೇಕು, ನ್ಯಾನೋ ಬಳಸ್ರಿ ಅಂತ ಹೇಳ್ಕ್ಯಾರ ಇವತ್ತ ರೈತರಿಗೆ ಹೇಳ್ತಾ ಇದಾರ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಕಾಣ್ತದೋ ಗೊತ್ತಿಲ್ಲ. ಆದ್ರ ರೈತರು ಏನಾಗ್ಯಾರ ಅಂತಂದ್ರೆ ಈಗ ಇಲ್ಲಿ ಮಠ ಶ್ರಮ ಪಟ್ಟು ಬೆಳೆದ ಬೆಳೆ ಹಾಳಾಗಿ ಹೋಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿ ಒಳಗ ರಾಜ್ಯ ಸರ್ಕಾರ ಕೂಡಲೇ ಇದಕ್ಕ ಸಮರ್ಪಕ ಗೊಬ್ಬರವನ್ನ ಪೂರೈಸುವಂತ ನಿಟ್ಟಿನೊಳಗೆ ಕೆಲಸ ಮಾಡ್ಬೇಕನ್ನುವಂತ ಒಂದು ಒತ್ತಾಯ ನಮ್ಮದು. ಇದಾಗದೇ ಇದ್ರೆ ಏನ ಜನ ಈಗ ಸದ್ಯಕ್ಕನ ರೈತರು ಬೆಳೆದಂತ ಬೆಳೆ ಹಾಳಾಗಿ ಹೋಗ್ತಾವು. ಒಂದ್ ಕಡೆ ಏನಾಕತಿ, ನಾವು ಬಿತ್ತಿ ಬೆಳೆದಂತ ಬೆಳೆಗೆ ಗೊಬ್ಬರ ಕೊಡ್ತಾ ಇಲ್ಲ ರೈತರು ಸರ್ಕಾರ. ನಾವು ಬೆಳೆದ ಬೆಳೆಯನ್ನ ನಾವು ಮಾರುಕಟ್ಟೆಗೆ ತಂದ್ರೆ ಅದಕ್ಕೆ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ. ಹಿಂಗಾಗಿ ಇಂಥ ಪರಿಸ್ಥಿತಿ ಒಳಗ ರೈತನ ಪರಿಸ್ಥಿತಿ ಇವತ್ತು ಏನಾಗೈತೆ ಅಂದ್ರೆ ನೆಲ ಕಚ್ಚುವಂತ ಪರಿಸ್ಥಿತಿ ಬಂದ್ ತಲುಪೇವು ನಾವು. ಕೂಡ್ಲೇನ ರಾಜ್ಯ ಸರ್ಕಾರ ಆನಂತರ ಸಂಬಂಧಪಟ್ಟ ಅಧಿಕಾರಿಗಳು ರಸಗೊಬ್ಬರವನ್ನು ಪೂರೈಸುವಂತ ಕೆಲಸ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಇವತ್ತು ನಾ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಈಗ ಇಲ್ಲೇ ಸ್ಥಳೀಯ ಅಧಿಕಾರಿಗಳು ಏನ್ ಹೇಳ್ತಾರೆ ಸರ್ ಈಗ ಕೇಳಿದ್ರೆ ನಿಮ್ಗೆ?
ಈಗ ಸ್ಥಳೀಯ ಅಧಿಕಾರಿಗಳು ಹೇಳೋದು ಏನಂತಂದ್ರ, ಈಗ ರಸಗೊಬ್ಬರ ಕೊರತೆ ಐತಿ, ಆ ನಂತರ ಈಗ ಅವರು ಏನ ಯೂರಿಯಾ ಗೊಬ್ಬರವನ್ನ ಬ್ಯಾನ್ ಮಾಡ್ತಾ ಇದೆ ಸರ್ಕಾರ, ಅದಕ್ಕೆ ಅವರು ನೀವು ಕೂಡಲೇ ನ್ಯಾನೋ ಗೊಬ್ಬರಕ್ಕೆ ನೀವು ಪರ್ಯಾಯವಾಗಿ ಅದನ್ನು ಬಳಸಬೇಕನ್ನುವಂತದನ್ನ ಅಗ್ರಿಕಲ್ಚರ್ ಎಡಿ ಅವರು ಕೂಡ ಈಗ ಎರಡು ದಿವಸ ಮುಂದೆ ಇಲ್ಲಿ ಮಾರುಕಟ್ಟೆ ಬಂದು ಹೇಳಿದಾರ. ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಬೆಳೆದಂತ ಬೆಳೆಗೆ ಗೊಬ್ಬರವನ್ನು ಪೂರೈಸುವಂತ ಕೆಲಸ ಇವತ್ತ ಸರ್ಕಾರ ಮಾಡ್ಬೇಕನ್ನುವಂತ ಒಂದು ಒತ್ತಾಯವನ್ನ ಇವತ್ತು ಮಾಡ್ತೀನಿ ನಾನು.
ಈಗೇನೋ ಅಧಿಕ ಬೆಲೆ ಏನಾರ ತಗೋಕತ್ತಾರೇನ್ರಿ ನಿಮ್ಗ ಮತ್ತ?
ಏನ್ ಅಧಿಕ ಬೆಲೆ ಏನೂ ಇಲ್ಲ. ಕೆಲವೊಬ್ರು ಸ್ಟಾಕ್ ಮಾಡಿದವ್ರು ಬೇರೆ ಅವ್ರಿಗೆ ಏನ್ ಟ್ರೇಡರ್ ಸಂಬಂಧ ಪಡದೆ ಇರೋರು ಹೆಚ್ಚಿನ ಬೆಲೆ ಕೊಡ್ತಾ ಇದಾರ. ಟ್ರೇಡರ್ಗಳು ಏನೈತಿ, ಪ್ರತಿ ಚೀಲಕ್ಕೆ ಮುನ್ನೂರು ರೂಪಾಯಿ ತಗೊಂಡು ಒಂದ್ ಎರಡ್ನೂರ ಇಪ್ಪತ್ತು ರೂಪಾಯಿ ಒಂದು ನ್ಯಾನೋ ಕೊಡ್ತಾ ಇದಾರ. ಅದನ್ನ ರೈತರು ಕೊಟ್ಟರು ಕೊಳ್ಳಿ ಅಂತ ಹೇಳಿ ತಗೊಂಡು ಹೋಗುವಂತ ಪರಿಸ್ಥಿತಿ ನಾವು ಬಂದಿದ್ದೀವಿ.
ಹೌದಾ? ತಮ್ಮ ಹೆಸರು ಸರ್?
ವಿಠಲ್ ಜಾಧವ್, ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು.
Okay sir, thank you.